ನಮಸ್ಕಾರ, ನನ್ನ ಹೆಸರು ಚಾವಡೆ ಲೋಕೇಶ್ ಅಂತೇಳಿ. ಆ, ಅಲೆಮಾರಿ ಒಳ ಮೀಸಲಾತಿ ಮರುಜಾರಿ ಹೋರಾಟ ಸಮಿತಿಯ ಪ್ರಧಾನ ಸಂಚಾಲಕರು. ಆ, ಮೊದಲನೇದಾಗಿ ನಾನು ಸರ್ಕಾರಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಕಾರಣ ಏನಂತ ಹೇಳಿದ್ರೆ, ಏನು ಸುದೀರ್ಘವಾದ ಒಂದು ಹೋರಾಟ ನಡೆಯಿತು ಫ್ರೀಡಮ್ ಪಾರ್ಕಲ್ಲಿ ಕಳೆದ ಮೂರು ತಿಂಗಳಿಂದ. ಆಮೇಲೆ ಆ, ರಾಜ್ಯದಿಂದ ನಾವು ಡೆಲ್ಲಿವರೆಗೂ ಕಾಂಗ್ರೆಸ್ ಹೈಕಮಾಂಡವರು ಗಮನ ಸೆಳೆಯೋಕ್ಕೋಸ್ಕರ ಜಂತರ್ ಮಂತರು ಹೋರಾಟ ಮಾಡಿದ್ವಿ. ಹೋರಾಟ ಮಾಡಿದ್ದು ಆಮೇಲೆ ನಮ್ಗಾಗಿರುವಂಥ ಒಂದು ಚಾರಿತ್ರಿಕ ಅನ್ಯಾಯದ ಬಗ್ಗೆ, ಅಲೆಮಾರಿಗಳಿಗೆ ಒಂದು ಪರ್ಸೆಂಟು ಕೊಟ್ಟಿದ್ದು, ಅದನ್ನು ಮತ್ತು ಅಲ್ಲಿ ಸಿ ಗ್ರೂಪಲ್ಲಿ ದೊಡ್ಡವ್ರ ಜೊತೆಗೆ ಮರ್ಜ್ ಮಾಡಿದ ವಿರುದ್ಧ ನಮಗೆ ಪ್ರತ್ಯೇಕವಾಗಿ ಮತ್ತೆ ಅದು ಒಂದು ಪರ್ಸೆಂಟನ್ನು ಮರುಜಾರಿ ಮಾಡಿ ಎ ಅಲ್ಲೇ ಇಡಬೇಕು ಅನ್ನೋದು ಏನು ನಮ್ಮ ಒತ್ತಾಯ ಇತ್ತು. ಅದರ ಪ್ರಕಾರ ನಾವು ಡೆಲ್ಲಿವರೆಗೂ ಹೋಗಿ ನಮ್ಮ ಹೋರಾಟನ ಮುಂದುವರಿಸಿದ್ವಿ. ಇದರ ಒಂದು ಒತ್ತಡದ ಪ್ರಯುಕ್ತವಾಗಿ ಕರ್ನಾಟಕ ಸರ್ಕಾರ ಈ ಒಳ ಮೀಸಲಾತಿ ಜಾರಿ ಮಾಡೋ ವಿಷಯದಲ್ಲಿ, ಅಂದರೆ ನಮ್ಮ ಮಾದಿಗ ಸೋದರರದ್ದು ಕೆಲವೊಂದು ಬೇಡಿಕೆಗಳು ಇರ್ಬೋದು, ಜಾತಿ ಪ್ರಮಾಣ ಪತ್ರದ್ದು, ಅಟಲ್ ಸ್ನೇಹಿ ತಂತ್ರಾಂಶ ಸಿದ್ಧಪಡಿಸಿ ಸ್ಪೆಷಲ್ ಡ್ರೈವ್ ಆರಂಭಿಸೋದು, ಬ್ಯಾಕ್ಲಾಗ್ ಹಾಗೂ ಬಡ್ತಿ ನೇಮಕಾತಿಗಳ ಒಳ ಮೀಸಲಾತಿ ಅನ್ವಯವಾಗುವಂತೆ ದೃಢೀಕರಿಸೋದು, ಮತ್ತು ತೆಲಂಗಾಣ ರಾಜ್ಯ ನೀಡಿದಂತೆ ಸ್ಥಳೀಯ ಸಂಸ್ಥೆಗಳಲ್ಲಿ ಆ, ಪ್ರಾತಿನಿಧ್ಯ ಖಾತ್ರಿಪಡಿಸುವುದು, ಇದನ್ನೆಲ್ಲ ವಿಚಾರವಾಗಿ, ಆ, ಮತ್ತು ಅಲೆಮಾರಿಗಳಿಗೆ ಏನು ಒಂದು ಪರ್ಸೆಂಟು ಸುಪ್ರೀಂ ಕೋರ್ಟ್ ಆದೇಶನ ಅನ್ವಯ ಮತ್ತು ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಒಂದು ವರದಿಯಂತೆ ಕೊಟ್ಟಿದ್ರಿ. ಆ ಒಂದು ಪರ್ಸೆಂಟ್ ವಿಚಾರವಾಗಿ ನಾಳೆ ಆ, ಸರ್ಕಾರದ ಮಟ್ಟ ಮ- ಮುಖ್ಯಮಂತ್ರಿಗಳ ಒಂದು ಅಧ್ಯಕ್ಷತೆಯಲ್ಲಿ ಏನು ನಮ್ಮ ಸಚಿವರಿದ್ದಾರೆ ಎಸ್ ಸಿ ಮಹದೇವಪ್ಪ, ಆಮೇಲೆ ತಂಗಡಗಿ ಸಾಹೇಬರು, ಆಮೇಲೆ ಜೊತೆಗೆ ನಮ್ಮ ಆಹಾರ ಮಂತ್ರಿಗಳು ಆ, ಪರಮೇಶ್ವರ್ ಅವರೆಲ್ಲ ಏನು ಸೇರ್ತಾರೆ, ಭಾಳ ಸ್ವಾಗತಾರ್ಹ. ಯಾಕೆಂದರೆ ಈ ಈ ಸಮಸ್ಯೆ ಬಗೆಹರಿಸಲೇಬೇಕಾಗಿದೆ. ಹಾಗಾಗಿ ನಾಳೆಯ ಸಭೆಯಲ್ಲಿ ಆ, ನಮ್ಮ ಅಲೆಮಾರಿ ಕಡೆಯಿಂದ ಏನು ನಮ್ಮ ಮೊದಲಿಂದ ನಾವು ಹೇಳ್ತಾ ಇದ್ವಿ, ಏನು ನಮಗೆ ಒಂದು ಪರ್ಸೆಂಟು ನೀವು ಕೊಟ್ಟಿದ್ರಿ, ಅದು A B C D E ಮಾಡಿ ಏನು ಗ್ರೂಪಲ್ಲಿ ಇಟ್ಟಿದ್ರಿ, ನಾವು ಮತ್ತೆ ಅದನ್ನು ಒಂದು ಪರ್ಸೆಂಟನ್ನು ನಮಗೆ ಈಗ ನಮ್ಮ ಹೆಸರಲ್ಲೇ, ನೀವು ನಮ್ಮ ಅಲೆಮಾರಿಗಳ ಹೆಸರಲ್ಲೇ ನಲವತ್ತೊಂಬತ್ತು ಸೂಕ್ಷ್ಮ ಅಲೆಮಾರಿ ಜಾತಿಗಳು ಮತ್ತು ಇತರೆ ಹತ್ತು ಜಾತಿಗಳನ್ನು ನೀವು ಪರಿಷ್ಕೃತ ಜಾತಿಯಿಂದ ಹಾಕಿದ್ದೀರಿ. ಅದು ಬೇರೆ ಬೇರೆ ಕಾರಣಕ್ಕೆ ಅದೊಂದು ಮಾನದಂಡಗಳ ಇದಿಟ್ಕೊಂಡು ಮಾಡಿದ್ದೀರಿ. ಬಟ್ ನಾವು ಕೂಡ ಮಾದಿಗರಂತೆ ಮತ್ತು ಎಲ್ಲ ನಮ್ಮ ನೂರ ಒಂದು ಜಾತಿಯವರು ಆ, ಹಿರಿಯರಂತೆ ನಾವು ಮುಕ್ತವಾಗಿ ಅದನ್ನು ಸ್ವಾಗತ ಮಾಡಿಕೊಂಡು ಅದನ್ನು ನಾವು ಒಪ್ಕೊಂಡಿದ್ದೀವಿ. ಹಾಗಾಗಿ ನಮಗೇನು ಒಂದು ಪರ್ಸೆಂಟ್ ಅದನ್ನು ತೊಗೊಂಡೋಗಿ ಸಿ ಗ್ರೂಪಲ್ಲಿ ಹಾಕಿದ್ದೀರಿ ಮೂರು ಗುಂಪುಗಳಾಗಿ, ನಮಗೆ ಅದನ್ನು ಮತ್ತೆ ವಾಪಸ್ಸು ನಮ್ಮ ನಮ್ಮ ಹೆಸರಲ್ಲೇ ಇರುವಂಥದ್ದು ಒಂದು ಒಂದು ಪರ್ಸೆಂಟು ಸಿ ಗ್ರೂಪಲ್ಲಿ. ಹಾಗಾಗಿ ನಮಗಾಗಿ ಇಟ್ಟಿರೋದು ನಮಗೇ ಇರುತ್ತದು, ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ನಮಗೆ ಬೇಡ, ನಾವು ಅಣ್ಣ ತಮ್ಮಂದ್ರುಗಳು, ನಾವೆಲ್ಲ ಉಳಿದೋರವರು ಸಿ ಗ್ರೂಪಲ್ಲಿರುವಂಥವ್ರು ಯಾವ್ಯಾವುದೋ ಕಾರಣಕ್ಕೆ ಈಗಿರೋ ಸಿ ಗ್ರೂಪಲ್ಲಿರುವಂಥವ್ರು ಅವರೆಲ್ಲ ಒಂದು ದೊಡ್ಡವರು ಹಿರಿಯರು, ನಾವೆಲ್ಲ ಒಂದು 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 ಒಳ್ಳೆ ಮನಸ್ಸಲ್ಲಿ ಇರ್ಬೋದು. ಮುಂದಿನ ಪೀಳಿಗೆಗೆ ಇದು ಕೆಟ್ಟ ಸಂದೆ ಮತ್ತು ಬೇರೆ ಥರ ಇದಾಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ನಾವು ಮಾಡ್ತಾಯಿದ್ದೀವಿ. ಹಾಗಾಗಿ ನಮಗೆ ಪ್ರತ್ಯೇಕವಾಗಿ ನಾಳೆ ಒಂದು ಪರ್ಸೆಂಟನ್ನು ನೀವು ಕೊಟ್ಟು ಅದನ್ನು ಅಲ್ಲಿಂದ ಬೇರ್ಪಡಿಸಿ ನಮಗೆ ಎ ಗ್ರೂಪಲ್ಲಿ ಇಡಬೇಕು ಅಂತ ನಮ್ಮದು ಎಲ್ಲ ಅಲೆಮಾರಿಗಳ ಸಂಘಟನೆಗಳ ಒತ್ತಾಯ ಆಗಿದೆ. ಇದು ಖಂಡಿತವಾಗೂ ಅದನ್ನು ಮಾಡಲೇಬೇಕು. ನಾ ನಾಳೆ ನಡೆಯೋ ಸಭೆಯಲ್ಲಿ ನೀವು ಈ ನಿರ್ಣಯನ ತಗೊಂಡು ಇದನ್ನು ಜಾರಿ ಮಾಡುವಂಥ ಕೆಲಸ ನೀವು ಮಾಡಬೇಕಾಗ್ತದೆ. ನೀವು ಮಾಡ್ತೀರಾ ಅಂತ ನಮಗೆ ಬಹಳ ಒಂದು ನಂಬಿಕೆ ಇದೆ. ಆ ಕೆಲಸ ತಾವು ಮಾಡಬೇಕು ಅಂತೇಳಿ ನಮ್ಮೆಲ್ಲ ಅಲೆಮಾರಿ ಸಂಘಟನೆ ನಾವು ಒತ್ತಾಯಪಡಿಸ್ತಾ ಇದ್ದೀವಿ. ಮತ್ತು ಜೊತೆ ಜೊತೆಗೆ ಅಲೆಮಾರಿಗಳಲ್ಲಿ ಅಸ್ಮಿತೆ ಪ್ರಶ್ನೆ, ಅಂದರೆ ಜಾತಿಗಳ ಸಮಸ್ಯೆ, ಅದು ನಮ್ಮದಲ್ಲ ತಪ್ಪಿಗೆ ಅನ್ಯರು ನಮ್ಮನ್ನು ಕರೆದಿರೋಂಥ ಸ ಒಂದೇ ಜಾತಿಗೆ ಮೂರ್ನಾಲ್ಕು ಹೆಸರಲ್ಲಿ ಕರೆಯೋದ್ರಿಂದ ಜಾತಿ ಸಮಸ್ಯೆ ಇದೆ, ಸರ್ಟಿಫಿಕೇಟ್ ಸಿಗಲ್ಲ. ಈಗ ನೀವೇನು A K A D A ಎನ ಮತ್ತು ಮಾದಿಗರು ಹೊಲೆಯರು ನಮ್ಮ ಅಣ್ಣಂದ್ರದ ಜಾತಿನ ನೀವು ಇದೇನು ಅಟಲ್ ಸ್ನೇಹಿ ತಂತ್ರಾಂಶದಲ್ಲಿ ಸಿದ್ಧಪಡಿಸಿ ಡ್ರೈವ್ ಆರಂಭಿಸ್ತಿರೋ ಅದೇ ರೀತಿ ನಮ್ಮ ಅಲೆಮಾರಿಗಳ ಅಸ್ಮಿತೆಯೂ ಬಹಳ ಸಮಸ್ಯೆ ಇದೆ. ಯಾಕಂದರೆ ನಾವು ನಾಳೆ ದಿವಸ ಒಂದು ಪರ್ಸೆಂಟ್ ಜಾರಿ ಮಾಡಿದ್ರೂ ನಮಗೆ ಜಾತಿ ಸರ್ಟಿಫಿಕೇಟ್ ಸಮಸ್ಯೆ ಇದೆ. ಹಾಗಾಗಿ ಶಾಲಾ ದಾಖಲೆಗಳಲ್ಲಿ ಎಲ್ಲ ತಪ್ಪು ತಪ್ಪಾಗಿದ್ದಾಗಿದೆ. ಹಾಗಾಗಿ ನಮಗೂ ಕೂಡ ನೀವು ಈ ಐವತ್ತೊಂಬ ನಲವತ್ತೊಂಬತ್ತು ಅಲೆಮಾರಿ ಜಾತಿಗಳಲ್ಲಿ ಆ ಜಾತಿನ ಒಂದು ಸರಿಪಡಿಸ್ಕೊಳ್ಳೋಕ್ಕೆ, ತಿದ್ದುಪಡಿ ಮಾಡ್ಕೊಳ್ಳೋಕ್ಕೆ ನಮಗೂ ಒಂದು ಅಟಲ್ ಸ್ನೇಹಿ ಅಟಲ್ ಸ್ನೇಹಿ ತಂತ್ರಾಂಶದಲ್ಲಿ ಸಿದ್ಧಪಡಿಸಿ ಡ್ರೈವ್ ಒಂದು ಆರಂಭಿಸಬೇಕು ಅಂತ ನಾನು ಈ ಮೂಲಕ ಒತ್ತಾಯ ಮಾಡ್ತೀನಿ. ದಯಮಾಡಿ ಯಾವುದೇ ಕಾರಣಕ್ಕೂ ನಾವು ಇಷ್ಟು ನಮ್ಮ ಎಪ್ಪತ್ತೆಂಟು ವರ್ಷದಿಂದ ನಮ್ಮ ಪಾಲನ್ನು ನಾವು ತಗೊಂಡಿಲ್ಲ, ಅದಕ್ಕೆ ಬೇರೆ ಬೇರೆ ಕಾರಣ ಇದೆ, ಅದನ್ನು ನಾನು ಚರ್ಚೆಗೆ ಹೋಗೋದಿಲ್ಲ. ಈಗ ಏನು ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ, ಅದರ ಅನ್ವಯ ಅದರ ಅನುಸಾರ ಏನು ನಾಗಮೋಹನ್ ದಾಸ್ ವರದಿ ಕೊಟ್ಟಿದ್ದಾರೆ, ಅದರ ಅನ್ವಯ ನೀವೇನು ಕೊಟ್ಟಿದ್ದೀರೋ, ನಾವು ಎರಡು ಪರ್ಸೆಂಟ್ ಕೇಳಿದ್ವಿ, ಎರಡರಿಂದ ಮೂರು, ನೀವು ಒಂದೇ ಪರ್ಸೆಂಟ್ ಕೊಟ್ಟಿರ, ಮತ್ತು ಹತ್ತು ಸಮುದಾಯನ ನಮ್ಮ ಜೊತೆ ಸೇರಿಸಿರ. ನಾವು ಭಾಳ ಮುಕ್ತ ಕಂಠದಿಂದ ಅದನ್ನು ನಾವು ಸ್ವಾಗತ ಮಾಡಿದ್ದೀವಿ. ನಿಮಗೆ ಅಲ್ಲೊಂಥ ಉದಾಹರಣೆ ಇದೆ, ಬೇರೆ ಬೇರೆ ಕಾರಣ ಕೊಡೋಕ್ಕೆ ಯಾವುದೂ ನಮಗೆ ಇಲ್ಲ. ನಮಗೆ ಮತ್ತು ನೀವು ಜಾಸ್ತಿ ಮಾಡೋದು, ಇದು ಮಾಡೋದು, ಪರ್ಸೆಂಟೇಜು ಮೀಸಲಾತಿ ಜಾಸ್ತಿ ಮಾಡೋ ಕಾಲಕ್ಕೆ ನಿಮಗೆ ಮನಸ್ಸಿದ್ರೆ ನೀವು ಅರ್ಧನೋ ಒಂದು ಪರ್ಸೆಂಟ್ ಮತ್ತೆ ಕೊಡ್ರಿ. ಈಗ ನಮ್ಮ ಹೆಸರಲ್ಲಿರೋ ಒಂದು ಪಾಲನ್ನು ನೀವು ನಮಗೆ ಅದನ್ನು ವಾಪಸ್ ಕೊಟ್ಬಿಡಿ, ನಮ್ಮ ಹೆಸರಲ್ಲೇ ಇದೆ ಅಲ್ಲಿ, ನಮಗೆ ಸಪ್ರೇಟ್ ಕೊಡಿ ಅಂತ ಕೇಳ್ತಾ ಇದೀವಿ. ಆ ಒಂದು ನಿರ್ಣಯನ ನೀವು ಎಲ್ಲ ಒಕ್ಕೊರಲಾಗಿ ತಗೊಂಡು ನಮಗೆ ಅದನ್ನು ಮರುಜಾರಿ ಮಾಡೋದ್ರಲ್ಲಿ ನೀವು ಒಂದು ಒಂದು ಐತಿಹಾಸಿಕ ಒಂದು ನಿರ್ಣಯನ ಕೊಟ್ಟು ನಮ್ಮ ಪಾಲು ನಮಗೆ ಕೊಡಬೇಕು ಅಂತ ನಮ್ಮದು ಆ, ಆಗ್ರಹ ಆಗ್ತಾ ಇದೆ. ಆಮೇಲೆ ಆಗ್ರಹ ಅಂದರೆ ನಾವೇನು ಕೇಳ್ತಾರೆ, ಒಳ್ಳೆ ರೀತಿಯಲ್ಲಿ ನಿಮ್ಮನ್ನು ನಾವು ಮನವಿ ಮಾಡ್ಕೊತಾ ಇದ್ದೀವಿ. ಯಾಕಂದರೆ ಈಗಾಗಲೇ ತೆಲಂಗಾಣದಲ್ಲಿ ಎರಡೂವರೆ ಮೂರು ಲಕ್ಷ ಅಲೆಮಾರಿಗಳಿಗೆ ಎರಡೆರಡು ಪರ್ಸೆಂಟ್ ಆಗಿದೆ, ಬೇರೆ ಬೇರೆ ರಾಜ್ಯಗಳಾಗಿದೆ. ಈಗ ಸದ್ಯಕ್ಕೆ ನಮಗೆ ನಮಗಂತೂ ಎಪ್ಪತ್ತೆಂಟು ವರ್ಷದ ನಾವು ನಮ್ಮ ನಾವು ನಾವು ನಮ್ಮ ಮಕ್ಕಳಗಾರೆ ನೋಡ್ತೀವಿ, ನಾವು ಕಷ್ಟಪಟ್ಟು ಓದಿಸಿದ್ದೀವಿ, ಅವ್ರದಾರೆ ನಾವು ಒಂದು ಉದ್ಯೋಗ ಇವು ಮೀಸಲಾತಿ ಸೌಲಭ್ಯ ಪಡೆದು ಅದಾರೆ ನೋಡಿಬಿಟ್ಟು ನಾವು ಸಮಾಧಾನದಿಂದ ನಾವು ನಮ್ಮ ಆ, ಬೇಕಾದ್ರೆ ನಾವು ಸತ್ತೋದ್ರೂ ಪರವಾಗಿಲ್ಲ, ನಾವು ನಮ್ಗೆ ದಯಮಾಡಿ ಇದೊಂದು ಕೆಲಸ ನೀವು ಮಾಡಿಕೊಡ್ಬೇಕಂತ ಮೊನ್ನೆ ಮುಖ್ಯಮಂತ್ರಿಗಳಲ್ಲಿ, ಎಸ್ ಸಿ ಮಹಾದೇವಪ್ಪರಲ್ಲಿ, ಮತ್ತು ನಮ್ಮ ಆಹಾರ ಸಚಿವರು ಇವ ಅವರಲ್ಲಿ, ಮತ್ತು ನಮ್ಮ ತಂಗಡಗಿ ಸಾಹೇಬ್ರ ಹತ್ರ, ಆಮೇಲೆ ಪರಮೇಶ್ವರ್ ಸಾಹೇಬ್ರ ಹತ್ರ ನಾನು ಅತ್ಯಂತ ವಿನಯಪೂರ್ವಕವಾಗಿ ಕೇಳ್ಕೊತಾ ಇದ್ದೀನಿ. ದಯಮಾಡಿ ನೀವು ನಾಳೆ ತಗೊಳ್ಳೋವಂಥ ಒಂದು ಸಭೆಯಲ್ಲಿ ಇದು ನಮ್ಮ ಅಲೆಮಾರಿಗಳು ಒಂದು ಪರ್ಸೆಂಟು ಪ್ರತ್ಯೇಕವಾಗಿ ಕೊಡಬೇಕು, ಅದು ಎ ಗ್ರೂಪಲ್ಲೇ ಇಡಬೇಕು ಅಂತ ನನ್ನ ಒತ್ತಾಯ ಆಗಿದೆ. ದಯಮಾಡಿ ಅದನ್ನು ಮಾಡ್ತೀರಂತ ನಾನು ಅನ್ಕೊತೀನಿ. ಮತ್ತು ನಾಳೆ ನೀವು ತೀರ್ಮಾನ ತಗೊಂಡ್ಮೇಲೆ ಆದಷ್ಟು ಬೇಗ ಒಂದು ಎರಡು ದಿವಸದಲ್ಲಿ ನಮ್ಮ ಮತ್ತು ಮಾದಿಗರದ್ದು ನಮ್ಮದು ಒಂದು ಸಭೆ ಕರೆದು ಆ, ಏನು ನಮ್ಮ ನೂರ ಒಂದು ಜಾತಿಯಲ್ಲಿ ಎಲ್ಲರಿಗೂ ಅನ್ಯೋನ್ಯವಾಗಿ ನಾವು ಬದುಕೋ ರೀತಿಯಲ್ಲಿ ಸಮಾಧಾನಕರದಲ್ಲಿ ಒಳ್ಳೆ ರೀತಿಯಲ್ಲಿ ಒಂದು ಆ, ಬಗೆಹರಿಸ್ಕೊಡ್ಬೇಕು ಈ ಸಮಸ್ಯೆ ಅಂತ ನಾನು ಬಹಳ ವಿನಯಪೂರ್ವಕವಾಗಿ ನಾನು ಕೇಳ್ಕೊತ ನನ್ನ ಎರಡು ಮಾತನ್ನು ಮುಗಿಸ್ತಿದ್ದೀನಿ. ಜೈ ಅಲೆಮಾರಿ, ಜೈ ಭೀಮ್, ಜೈ ಮಾದಿಗ. ನಮಸ್ಕಾರ. ನಾನೆಲ್ಲ ಸಹೋದರರಿಗೂ ನೂರ ಒಂದು ಜಾತಿಗೂ ನಾನು ಏನೋ ಸಣ್ಣ ಪುಟ್ಟ ನನ್ನ ನಮ್ಮ ಕಡೆಯಿಂದ ಯಾವ್ದಾರ ಉದ್ವೇಗದಲ್ಲಿ ಮತ್ತೊಂದು ಹೇಳಿಕೆ ಬಂದರೆ ಯಾವುದೂ ನೀವು ಮನಸ್ಸಿಗೆ ತೊಗೋಬೇಡಿ. ನಮ್ಗೆ ಸಾಕು ಒಂದು ಪರ್ಸೆಂಟು. ಎಲ್ಲರೂ ನೂರ ಒಂದು ಜಾತಿ ಅಣ್ಣ ತಮ್ಮರು ಅಣ್ಣ ತಮ್ಮ ಬದುಕೋಣ. ಯಾಕಂದರೆ ನಮಗೆ ನಮ್ಮ ಒಂದು ಎಪ್ಪತ್ತೆಂಟು ವರ್ಷದಿಂದ ಕೆಲವು ಹಕ್ಕುಗಳಿದೆ. ಅಂಬೇಡ್ಕರ್ ಆಶಯನೇ ಅದಿತ್ತು. ಏನಂದರೆ ನನ್ನ ಜನ ಆ, ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಆ, ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಆಗೋದನ್ನು ನೋಡಬೇಕು, ಆಳೋದನ್ನು ನೋಡಬೇಕು ಅಂತ ಇದ್ದರು. ಅದನ್ನು ಈಗ ನಾವು ಮಾಡೋಕ್ಕೆ ಸಾಧ್ಯ ಇದೆ. ನಾವು ಒಂದು ಕೋಟಿ ಹದಿನಾರು ಲಕ್ಷ ಪರಿಶಿಷ್ಟ ಜಾತಿ ಇದೀವಿ ಮತ್ತು ಪರಿಶಿಷ್ಟ ಪಂಗಡದವ್ರು ಸೇರಿದ್ರೆ ನಮ್ಗೆ ಅದೇನು ದೊಡ್ಡ ಕಷ್ಟ ಆಗಲ್ಲ. ಅದಕ್ಕೊಂದು ಕಾರಣಕ್ಕೆ ನಮ್ಮ ಅಣ್ಣಂದರು ಏನು ನಮ್ಮ ಎಡ ಬಲ ಮತ್ತು ಎಲ್ಲರಿಗೂ ಮತ್ತು ನಾನು ಎಲ್ಲ ಒಂದು ನೂರ ಒಂದು ಜಾತಿಯವ್ರಿಗೂ ಕೈ ಮುಗಿದು ಕೇಳ್ಕೊತೀನಿ, ಒಂದು ಒಳ್ಳೆ ರೀತಿಯಲ್ಲಿ ನಾವೆಲ್ಲ ಒಂದಾಗಿ ನಾವು ಹೋಗೋಣ, ದಯಮಾಡಿ ಅದಕ್ಕೆಲ್ಲ ಸಹಕರಿಸಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.